ಒಲೆನಲ್ಲಿ ಮಾಡಿರೋ ಬಿರಿಯಾನಿ ಟೇಸ್ಟು ತುಂಬಾ ಚೆನ್ನಾಗಿದೆ. ಕಾಲು ಉರಿತಾ ಇದೆ ಹಂಗೆ ಗಮ ಗಮ ಅಂತ. ಆಲ್ರೆಡಿ ನನ್ನ ಚಾನಲಲ್ಲಿ ಬಿರಿಯಾನಿ ಒಲೆನಲ್ಲಿ ಯಾವ ರೀತಿ ಮಾಡೋದಂತ ಹೋದ ವರ್ಷ ಬಂದಿದ್ದಾಗಲೂ ಒಂದು ಸತಿ ನಾನು ಒಲೆನಲ್ಲಿ ಬಿರಿಯಾನಿ ಮಾಡಿದೆ, ಅದು ಅಪ್ಲೋಡ್ ಮಾಡಿದ್ದೆ. ಇವತ್ತು ಇನ್ನೊಂದು ಸತಿ ಬಿರಿಯಾನಿ ಮಾಡಿದ್ದೆ, ಸಖತ್ತಾಗಿ ಬಂದಿದೆ ಮಾತ್ರ. ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವಾಗ ನಾನು ಮಧ್ಯಾಹ್ನಕ್ಕೆ ಬಿರಿಯಾನಿ ರೆಡಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಆಯಿತು, ಬೆಳಿಗ್ಗೆ ಇಡ್ಲಿ ಹಾಗೆ ಚಟ್ನಿ ಆಯಿತು, ಹಾಗೆ ಮಧ್ಯಾಹ್ನ ಮಾಡ್ಕೊಬಿಡೋಣ. ಈಗ ಮೊದಲಿಗೆ ಚಿಕನ್ನ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ. ಚಿಕನ್ ತೊಳಿತಾ ಇದ್ದಾನೆ ನಮ್ಮ ಅಣ್ಣ, ಬನ್ನಿ ನೋಡಿಸ್ತೀನಿ. ನೋಡಿ ನೋಡಿ.
ಏ ಹೋಲೆ.
ಹಾಗೆ ಚಿಲ್ಲಿ ಚಿಕನ್ಗೂ ರೆಡಿ ಆಗ್ತಾ ಇದೆ. ಡೇವಿಡ್ ಗಾಡಿ ಎತ್ಕೊಂಡು ಹೋದ್ರು. ಅಂಡೆ ನೋಡ್ಬೋದು, ಹಳೇ ಕಾಲದ ಅಂಡೆ, ನಮ್ಮ ತಾತನೇ ಮಾಡಿ ಇಟ್ಟಿರೋ ಅಂತ ಅಂಡೆ ಇದು, ನೀರು ಕಾಯಿಸೋ ಅಂಡೆ.
ಸಾಕು, ಯಾವ ಬೇಕು ಪೀಸು? ಅದು ಎತ್ತಿ ಮೇಲಿಡು.
ಅದ್ರಲ್ಲಿ ಹಾಕ್ಬಿಡು ಚಿಲ್ಲಿ ಚಿಕನ್ಗೆ.
ಬಿರಿಯಾನಿದು.
ಬಿರಿಯಾನಿಗೆ ಇದರಲ್ಲೇ ಇಡು, ಚಿಲ್ಲಿ ಚಿಕನ್ಗೆ ಅದ್ರಲ್ಲಿ ಹಾಕು. ಇದರಿಂದ ಎತ್ತಿ ನಾವು ಅಲ್ಲ ಹಾಕೋಣ.
ಹ್ಞೂ.
ಇದರಲ್ಲೇನಕ್ಕೋ?
ಅದೇ ಬಿರಿಯಾನಿಗೆ.
ಹ್ಞೂ, ಹಾಕು ಬಿರಿಯಾನಿಗೆ. ಬಿರಿಯಾನಿ ಪೀಸ್. ತಿನ್ನೋದೆಲ್ಲ ಬೇಡ ಬೇಡ, ಇರಲಿ ಇರಲಿ.
ಹ್ಞೂ. ಒಂದು ಹಾಕು ಸಾಕು ಅಷ್ಟು.
ಏಯ್ ಸಾಕಾಗಲ್ಲ, ನೀನು ನೋಡು ಚಿಲ್ಲಿ ಚಿಕನ್ ತಿನ್ನೋದು.
ಸಾಕು. ಇದೆಯಲ್ಲೇ ಸಾಕು.
ಸರಿ, ಇದು ಎತ್ತು, ಇದು.
ಹ್ಞೂ.
ಇದು ಕಸರೆ ಎತ್ತು ಇದು.
ಬಿಡು. ಎಕ್ಸ್ಚೇಂಜ್ ಆಫರ್ ಮಾಡಬೇಕು.
ಈಗ ಚಿಕನ್ನ ಒಂದು ಪಾತ್ರೆಗೆ ಹಾಕಿ ಮೆಣಸಿನ ಪುಡಿ ಹಾಕ್ಕೊತಿದ್ದೀನಿ. ಇಲ್ಲಿ ಬರೀ ಅಣ್ಣ ಮತ್ತು ದೊಡ್ಡಮ್ಮ ಮಾತ್ರ ಇರೋದು, ಹಾಗಾಗಿ ಎಲ್ಲ ಪ್ಯಾಕೆಟ್ನಲ್ಲೇ ಹಾಗಾಗಿ ಸ್ವಲ್ಪ ಸ್ವಲ್ಪ ಇಟ್ಕೊಂಡಿರ್ತಾರೆ. ಹಾಗೆ ಧನಿಯಾ ಪುಡಿ. ಆಲ್ರೆಡಿ ನಾನು ತುಂಬ ಸತಿ ಬಿರಿಯಾನಿ ಮಾಡಿದ್ದೀನಿ, ಅದು ಯಾವ ರೀತಿ ಮಾಡೋದಂತ ಹೇಳಿ ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ನಾನು ಇಲ್ಲಿ ಮಾಡ್ತಾಯಿರೋ ಬಿರಿಯಾನಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳಿ ನಿಮ್ಮಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಅರ್ಶಿನದ ಪುಡಿ, ಕೈಗೆ ತುಂಬ ಬೇಗ ಏನು ಸಿಗಲ್ಲ ಸಾಮಗ್ರಿಗಳು. ಸೊ ನಾವು ಬಿರಿಯಾನಿಗೆ ಏನೇನು ಹಾಕಬೇಕು ಅದು ಅಷ್ಟು ಬೇಗ ಸಿಗಲ್ಲ. ಹಾಗಾಗಿ ಇರೋದ್ರಲ್ಲೇ ನಾನು ಅಡ್ಜಸ್ಟ್ ಮಾಡಿಕೊಂಡು ರುಚಿಯಾಗಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕಾಯಿತು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಯಿತು. ಇದರಲ್ಲಿ ಅರ್ಧ ಹಾಕಿದ್ದೀನಿ ಅಷ್ಟೇ. ಹಾಂ, ಗರಂ ಮಸಾಲ ಇದೆ, ಹಾಕೋಣ ಸ್ವಲ್ಪ.
ಜಾಸ್ತಿ ಬೇಡ ಅಲ್ಲ ಅದು?
ಹಾಂ, ಜಾಸ್ತಿ ಬೇಡ, ಸ್ವಲ್ಪ ಸಾಕು.
ಟೇಸ್ಟಿ.
ಎಲ್ಲನೂ ಸ್ವಲ್ಪ ಸ್ವಲ್ಪ ಅಷ್ಟೇ ಹಾಕೋದು. ಈಗ ಮೊಸರು ಹಾಕ್ಕೊಬಿಡೋಣ. ಅರ್ಧ ಲೀಟ್ರ್ ಮೊಸರು ಪೂರ್ತಿ ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡೋಣ ಪೂರ್ತಿ. ಇದು ಮಸಾಲೆ ಹಿಡಿಯೋಕೆ ಇಟ್ಬಿಡೋಣ. ಇನ್ನೊಂದು ಅರ್ಧ ಅವರ್ ಮಸಾಲೆ ಹಿಡಿದ್ರೆ ಮಾಂಸದಲ್ಲಿ, ಬಿರಿಯಾನಿನಲ್ಲಿ.
ಸಿಗಡಿ ತನಕ ಹೋಗ್ತಿದೆ.
ಹಾಂ, ಸೀಗಡಿ ತರಕ್ಕೆ ಹೋಗ್ತಾ ಇದ್ದೀವಿ ನೋಡಿ, ನನ್ನ ಗಂಡ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಏನು ಗೊತ್ತಾ, ನೆನ್ನೆ ಸೀಗಡಿ ತಂದ್ವಲ್ಲ, ತಿರ್ಗಾ ಇನ್ನೊಂದು ಸತಿ ಸೀಗಡಿ ತಿನ್ನಬೇಕು ಅಂತ ಆಸೆ ಆಗ್ಬಿಟ್ಟಿದೆ. ಸೊ ನಾಳೆ ಹೇಗಿದ್ರು ತಿರ್ಗಾ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗೋದು, ಅಷ್ಟರಲ್ಲಿ ಹಾಗೆ ಸೀಗಡಿ ತಗೊಂಡು ಬರೋಣ ಅಂತ ಹೇಳಿ ಹೋಗ್ಬೇಕೀಗ. ಹಾಗಾಗಿ ಮಾಂಸನ ಎಲ್ಲ ಮ್ಯಾರಿನೇಟ್ ಮಾಡಿಟ್ಟು ಹೋದರೆ ಆಮೇಲೆ ತಿರ್ಗಾ ಸೀಗಡಿ ತರೋ ಅಷ್ಟರಲ್ಲಿ ತಂದ ಮೇಲೆ ಬಿರಿಯಾನಿಗೆ ರೆಡಿ ಮಾಡಿ ಆಮೇಲೆ ಸೀಗಡಿ ಮಾಡೋಣ.
ಬೀಚ್.
ಹಾಗೆ ಈಗ ಬೀಚ್ ಹತ್ರ ಹೋಗಬೇಕು ತಿರ್ಗಾ, ಮನೆ ಹತ್ರನೇ ಇಲ್ಲ, ಹತ್ರದಲ್ಲೇ ಬೀಚ್ ಇದೆ. ಸೊ ಅದನ್ನು ನಾನು ನಿಮ್ಮಲ್ಲಿ ಶೇರ್ ಮಾಡ್ತೀನಿ. ಈಗ ಹಾರ್ಬರ್ಗೆ ಹೋಗ್ತಾ ಇದ್ದೀವಿ. ಹಾರ್ಬರಲ್ಲಿ ನಾವು ಬ್ಯಾಂಗ್ಳೂರ್ನಲ್ಲಿ ಯಾವ ರೀತಿ ತರಕಾರಿ ತಗೊತೀವಲ್ಲ ಆ ರೀತಿ ಗುಡ್ಡೆ ಗುಡ್ಡೆ ನಮಗೆ ಮಾಂಸ ಅಲ್ಲ, ಸಾರಿ ಮಾಂಸ ಅಂತ ಇದ್ದೀನಿ, ಏನು ಫಿಶ್ ಎಲ್ಲ ಇರುತ್ತೆ. ನಾನು ನಿಮ್ಗೆ ತೋರಿಸ್ತೀನಿ. ಹೋಗಿದ ತಕ್ಷಣ ಆ ಸ್ಮೆಲ್ಲಿಗೆ ತಲೆ ಸುತ್ತ ಬಿದೋಗ್ಬಿಡ್ಬೇಕು. ಯಾರು, ಪ್ರವೀಣನಾ? ಏ ಪ್ರವೀಣ
ಹೋದ್ರು ಪ್ರವೀಣ. ಡೇವಿಡ್ ಬಂದರು.
ಡೇವಿಡ್ ಬಂದ್ರಾ? ಎಲ್ಲೋಗಿದ್ರಿ ಡೇವಿಡ್? ಏನಿದು? ತೋರ್ಸ್ ತೋರ್ಸ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಲ್ಲೆಲ್ಲ ಪಾಪ ದೊಡ್ಡಮ್ಮ ಎಲ್ಲ ಮಾಡಿಡೋಕ್ಕಾಗಲ್ಲ, ಪಾಪ ಫುಲ್ ವಯಸ್ಸಾಗ್ಬಿಟ್ಟಿದೆ. ಹಾಗಾಗಿ ಎಲ್ಲ ಪ್ಯಾಕೆಟ್ ಪ್ಯಾಕೆಟ್ ತಂದು ಇಟ್ಕೊತಾರೆ. ಸೊ ಅದರಲ್ಲೇ ಮಾಡೋದು. ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ತಂದರು. ಈಗ ನಮ್ಮ ಕೈಗೆ ಏನು ಸಿಗುತ್ತೋ ಅದ್ರಲ್ಲಿ ಮಾಡ್ತಾ ಇರಬೇಕು ಅಷ್ಟೇ.
ಆ ಹುಡುಗಿ ಯಾ
ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ. ದೊಡ್ಡಮ್ಮ ಇರಲಿ, ದೊಡ್ಡಮ್ಮ ಇರಲಿ, ದೊಡ್ಡಮ್ಮ ಅದೆಲ್ಲ ಹಾಗೆ ಇರಲಿ, ಹಾಗೆ ಇರಲಿ, ಹಾಗೆ ಇರಲಿ, ಎಲ್ಲ ತಂದಿದ್ದಾರೆ, ಇರಲಿ ಇರಲಿ ಇರಿ. ಆಮೇಲೆ ಮತ್ತೆ.
ನೀವು ಯಾವುದಂತ ನೀವು ನೋಡು.
ಹಾಂ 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 ಸರಿ ಆಯಿತು.
ಎಲ್ಲ ಇಲ್ಲಿ ಎಂಥದ್ದು ಇದು ಯಾವುದು?
ಹಾಲು ಬಿತ್ತು ನೋಡಿ ದೊಡ್ಡಮ್ಮ. ಹಾಂ, ಅದೆಲ್ಲ ಬೇಡ, ಅದೆಲ್ಲ ಬೇಡ, ಅದೆಲ್ಲ ಇದು ಅದೆಲ್ಲ ಆಮೇಲೆ. ಫ್ರಿಜ್ ಮುಚ್ಚಿಬಿಡಿ ದೊಡ್ಡಮ್ಮ. ಓಕೆ, ಈಗ ಆಗಿದೆ ಇದು ಬಿರಿಯಾನಿಗೆ ರೆಡಿ ಆಗಿದೆ.
ತೆಕ್ಕ ಮಸಾಲೆ ಎಲ್ಲ.
ಇರಲಿ ಇದು ಸೈಡಲ್ಲಿ.
ಈಗ ಬಿರಿಯಾನಿ ಒಲೆನಲ್ಲೇ ಮಾಡ್ತಾ ಇದ್ದೀವಿ. ಬಿಡಿ ದೊಡ್ಡಮ್ಮ, ನಾನು ಎಲ್ಲಿದೆ ಮಾಡ್ತೀನಿ. ಸ್ವಲ್ಪ ಉರಿ ಇಡು, ಸಾಕು. ಒಲೆ ಹಚ್ತಾ ಇದ್ದಾನೆ ನಮ್ಮಣ್ಣ.
तो तिथं
असं
उलटा घाल.
ना.
वो तो असं नाही.
काही जोर यार ल्हान कडूचं पटकन.
तिथलं उठला घाल नका, ते आता काही हे करून जाईना.
काय नाही ना. सोड.
पुरं वांगड करू नका.
ಅದಲ್ಲ ಆಮೇಲೆ ಅದೇ ಇದೆ. ಹೊಗೆ ಬೀಳ್ಬಾರ್ದು ಅಂತ ಜಾಸ್ತಿ ಇಲ್ಲ.
ಇಲ್ಲ, ಇಡಬೇಕು.
ಪತ್ರ ಪತ್ರ. ಹಾಂ, ಅಷ್ಟೇ.
ಓಕೆ, ಇವಾಗ ಒಲೆ ರೆಡಿ ಆಗಿದೆ. ಏನು ಕಾಣ್ತಾನೂ ಇಲ್ಲ ನಾನಿರೋ ಹೈಟ್ಗೆ.
ಏನು ಕಾಣೋದು ಏನು ನೀರು?
ಎಲ್ಲ ಒಂದೇ ಸತಿ ಹಾಕಿ ಹಾಕಿ ದಮ್ಮಿಗೆ ಬಿಟ್ಬಿಡ್ತೀನಿ ಈಗ. ಮೊಬೈಲ್ ಏನಿದಾಗಬೇಕಂತ ಆಗ್ತಿದ್ದಂಗೆನೆ ಎಣ್ಣೆ ಹಾಕ್ಕೊಬಿಡೋಣ. ಹಾಕ್ತಾ ಇದ್ದೀನಿ.
ಅಲ್ಲಿ ಆಣಿ ಇದೆ, ಅದರಲ್ಲಿ ಆಣಿ ಇದೆ, ಆಣಿ ಇದೆ.
ದೊಡ್ಡಮ್ಮ, ಬೇಡ ಬಿಡಿ ದೊಡ್ಡಮ್ಮ, ಆಣಿ ಇದೆ, ಬೇಡ, ಬೇಡ. ಈರುಳ್ಳಿ ಸ್ವಲ್ಪ ಹಾಕ್ತಿದ್ದೀನಿ. ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಹಾಗೆ ಪುದೀನ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ.
ಬಟ್ಟೆ ತಗೊಂಡು.
ಸಾಕು.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಗ್ಯಾಸಲ್ಲಾದರೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಒಲೆನಲ್ಲೇ ಮಾಡೋಣ, ಹಾಗೆ ಟೇಸ್ಟು ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ನೋಡ್ಬೋದು ಒಲೆಗೂ ನನಗೂ ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ಹೇಳಿಬಿಟ್ಟು, ಹಾಗಾಗಿ ಹೈಟ್ ಒಂದು ಸ್ವಲ್ಪ ಪ್ರಾಬ್ಲಮ್ಮು. ಕೆಳಗಡೆ ಒಂದು ಮಣೆ ಇಟ್ಕೊಂಡಿದ್ದೀನಿ, ಈಗ ನಿಂತ್ಕೊಂಡು ಮಾಡ್ತಾಯಿದ್ದೀನಿ. ಬಿಡು ಪಾಪ, ಸರಿ ಇದೆ. ಹಾಂ, ಚೆನ್ನಾಗೆ ಈರುಳ್ಳಿ ಬಣ್ಣ ಚೇಂಜ್ ಆಗಲಿ. ಎಣ್ಣೆನಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದೆ. ಒಂದು 80% ಈರುಳ್ಳಿ ಫ್ರೈ ಆದಮೇಲೆ ನಾನು ಮಸಾಲೆ ಐಟಮ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಪಲಾವ್ ಎಲೆ, ಹಾಗೆ ಒಂದು ಸ್ವಲ್ಪ ಸೋಂಪು, ಇದು ಚಕ್ಕೆ, ಹಾಗೆ ಒಂದು ಸ್ವಲ್ಪ ಜಾಯಿಕಾಯಿನ, ಒಂದು ಜಾಯಿಕಾಯಿನ ಚೆನ್ನಾಗಿ ಕುಟ್ಟಿ ಎತ್ತಿಟ್ಕೊಂಡಿದ್ದೀನಿ. ಲವಂಗ, ಸ್ಟಾರು ಎಲ್ಲನೂ ಹಾಕ್ಕೊಬಿಡೋಣ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಿದ್ದೀನಿ. ನಾನು ಮೊದಲೇ ಹಾಕ್ಕೊಂಡ್ಬಿಡ್ತೀನಿ, ಯಾಕಂದರೆ ಆಮೇಲೆ ನಮಗೆ ಅನ್ನದಲ್ಲಿ ಹಾಗಾಗೆ ಹಸೇದು ಹಾಗಾಗೆ ಕಾಣಿಸುತ್ತಲ್ಲ, ಹಾಗಾಗಿ ಈ ರೀತಿ ಹಾಕೋದ್ರಿಂದ ಕೊತ್ತಂಬರಿ ಸೊಪ್ಪು ಪರಿಮಳನೂ ಇದರಲ್ಲಿ ಬಿಟ್ಟಿರುತ್ತೆ, ಹಾಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಕೋಬಿಡೋಣ. ಅರ್ಧ ಕಿಲೋ ಆಗೋಷ್ಟು ಟೊಮೆಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು. ಟೊಮೆಟೊ ಬೇಗ ಸಾಫ್ಟ್ ಆಗಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕೋಬಿಡೋಣ. ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಸಾಫ್ಟ್ ಮಾಡ್ಕೊಳ್ಳೋಣ ಟೊಮೆಟೊನ. ಮಸಾಲೆ ಎಲ್ಲ ಚೆನ್ನಾಗೆ ಹುರಿದಿದ್ದೀನಿ, ಟೊಮೆಟೊನು ಸಾಫ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ಟೊಮೆಟೊ ಹಾಗಾಗೆ ಕಾಣ್ತಿದೆ. ಈಗ ನಾವು ಚಿಕನ್ ಹಾಕಿದ್ಮೇಲೆ ಅದನ್ನು ಫುಲ್ಲು ಸಾಫ್ಟ್ ಆಗೋಗುತ್ತೆ.
ನೋಡಿ, ಇಷ್ಟು ಕರೆಕ್ಟಾಗಿ ಒಂದಿದೆ. ಈಗ ನೋಡು, ಅಕ್ಕಿ ನೀರು ಹಾಕು. ಒಂದಿದ್ರೆ ಎರಡು ಹಾಕು.
ನಾನು ಈಗ ಇದರಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕಲಿಲ್ಲ, ಯಾಕಂದರೆ ನಾನು ಇದರಲ್ಲಿ ಮೊದಲೇ ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಹಾಗಾಗಿ ಈಗ ಚಿಕನ್ ಹಾಕ್ಕೊಬಿಡೋಣ.
ನೀರು ಅಳತೆ ಮಾಡಿ ಇದ್ರಲ್ಲಿ ಹಾಕೋಬೋದಾ?
ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಬಿರಿಯಾನಿ ಮಸಾಲನ ಹಾಕ್ಕೊಬಿಡೋಣ.
ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಾಂಸಕ್ಕೆಲ್ಲ ಚೆನ್ನಾಗಿ ಮಸಾಲೆ ಹಿಡ್ದಿದೆ. ಅಕ್ಕಿನ ಎತ್ಕೊಂಡಿದ್ದೀನಿ, ಬಾಸುಮತಿ ರೈಸು. ಇದು 2 ಕಿಲೋ ಆಗೋಷ್ಟಿದೆ. ನೀವು ಯಾವುದ್ರಲ್ಲಿ ಅಕ್ಕಿ ಎತ್ಕೊತಿರಲ್ಲ, ಅದೇ ಅಳತೆನಲ್ಲಿ 2 ಪಟ್ಟು ನೀವು ನೀರನ್ನ ಹಾಕೋಬೇಕಾಗತ್ತೆ. ನಾನು ಒಂದು ಬೌಲ್ಗೆ 2 ಬಟ್ಲಾಗುವಷ್ಟು ನೀರು ಹಾಕಿದ್ದೀನಿ. ಇದರಲ್ಲಿ 2 ಬಟ್ಲಾಗೋಷ್ಟು, ಇದರಲ್ಲಿ ಒಂದು ಬಟ್ಲಾಗೋಷ್ಟು ಅಕ್ಕಿ ಅದು. ಹಾಗೆ ನೀರು ಬಂದು 2 ಬಟ್ಲಿಗೆ ಒಂದು ಸ್ವಲ್ಪ ಕಡಿಮೆ ನೀರನ್ನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಆಲ್ರೆಡಿ ನಾವು ಅರ್ಧ ಲೀಟ್ರ್ ಮೊಸರೆಲ್ಲ ಹಾಕಿರ್ತೀವಲ್ಲ, ಅದರಲ್ಲೇ ನೀರಿನ ಅಂಶ ಎಲ್ಲ ಬಿಟ್ಟಿರುತ್ತೆ. ಹಾಗಾಗಿ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಈಗ ನೀರನ್ನ ಹಾಕಿ ಇದರಲ್ಲೇ ನಾನು ಚಿಕನ್ನೆಲ್ಲ ಕಲಸಿ ಇಟ್ಟಿದ್ದೆ ಈ ಒಂದು ಪಾತ್ರೆಯಲ್ಲಿ, ಅದರಲ್ಲೇ ನೀರು ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಮೊದಲೇ ಹಾಕಿರ್ತೀವಿ ಒಂದು ಸ್ವಲ್ಪ ಚಿಕನಿಗೆ ಮ್ಯಾರಿನೇಟ್ ಮಾಡುವಾಗ. ಈಗ ನೋಡಿ ಹಾಕೊಳ್ಳಿ ಉಪ್ಪು ಎಷ್ಟು ಬೇಕೋ ಅಷ್ಟು. ನೀರು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದಮೇಲೆ ಅಕ್ಕಿ ಹಾಕೋಣ. ನೀರು ಚೆನ್ನಾಗಿ ಕುದಿ ಬಂದಿದೆ. ಈಗ ಅಕ್ಕಿ ಹಾಕ್ಬಿಡೋಣ. ಅಕ್ಕಿ ಚೆನ್ನಾಗಿ ಒಂದು 3-4 ಸತಿ ತೊಳೀರಿ. ಆಗ ಬಾಸುಮತಿ ರೈಸ್ ಒಂದು ಸ್ವಲ್ಪ ಸ್ಮೆಲ್ ಇದ್ದಂಗೆ ಇರುತ್ತೆ ರೈಸು. ಒಬ್ರೊಬ್ರಿಗೆ ಆ ಸ್ಮೆಲ್ ಇಷ್ಟ ಆಗೋದಿಲ್ಲ. ನಾವು ಎಷ್ಟು ತೊಳಿತೀವೋ ಅಕ್ಕಿ ಅಷ್ಟು ನಮಗೆ ಅನ್ನ ಚೆನ್ನಾಗಾಗುತ್ತೆ, ಹಾಗೆ ಸ್ಮೆಲ್ ಇರೋದಿಲ್ಲ. ಈ ರೀತಿ ಮಾಡ್ಕೊಬಿಡೋಣ. ಚೆನ್ನಾಗಿ ಉದುರುದ್ರಾಗೆ ಬರುತ್ತೆ ಅನ್ನನೂ. ಅಕ್ಕಿ ಎಲ್ಲ ಕ್ಲೀನಾಗಿ ಹಾಕ್ಕೊತೀನಿ.
ಈಗ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು, ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ ಲಾಸ್ಟಿಗೆ. ಒಂದು ನಿಂಬೆಹಣ್ಣು, ಪೂರ್ತಿ ಒಂದು ನಿಂಬೆಹಣ್ಣಿನ ರಸನ ಹಾಕಿದ್ದೀನಿ. ಈಗ ಈ ರೀತಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಯೋಕೆ ಇಡೋಣ. ಮುಚ್ಚಳ ಮುಚ್ಚಿ ನಮಗೆ 90 ನೋಡ್ಬೋದು. ಈಗ ಒಂದು 90, ಒಂದು 80% ಇದು ಅನ್ನ ಬೆಂದಿದೆ. ಎಷ್ಟು ಉದ್ರುದ್ರಾಗ ಆಗ್ತಾ ಇದೆ ನೋಡಿ, ಉದ್ದ ಇದೆ ಅಕ್ಕಿ. ಈಗ ಈ ಸ್ಟೇಜಲ್ಲಿ ನೀವು ಹಬೆನ ಉರಿನ ಕಡಿಮೆ ಮಾಡಬೇಕು. ನಾನು ಬರೀ ಒಂದೇ ಒಂದು ಕಡ್ಡಿ ಇದೆ ಇಲ್ಲಿ, ಯಾಕಂದರೆ ತುಂಬ ಮೇಲೆ ತನಕ ನಿಮಗೆ ಹೊಗೆ ಇದು ಬೆಂಕಿ ಬಂದರೆ ಅನ್ನ ತೀದೋಗುತ್ತೆ. ಹಾಗಾಗಿ ನಾನು ಒಂದೆರಡು ಇದು ಎತ್ತಿ ಸೌದೆನ ಆ ಕಡೆ ಹಾಕ್ಬಿಟ್ಟಿದ್ದೀನಿ. ಇದು ಒಂದೇ ಸೌದೆನಲ್ಲಿ ಕಡಿಮೆ ಉರಿನಲ್ಲಿ ನಮಗೆ ಇದು ಅನ್ನ ಬಾಯ್ಲ್ ಆಗಲಿ. ಆಮೇಲೆ ಇನ್ನೊಂದು ಸ್ವಲ್ಪ ದಮ್ಮಿಗೆ ಬಿಡುವಾಗ ಇದನ್ನು ನೀವು ಆರಿಸ್ಬಿಟ್ಟು ಆ ಒಂದು ಕೆಂಡದಲ್ಲೇ ನೀವು ದಮ್ಮಿಗೆ ಬಿಟ್ಬಿಡ್ಬೋದು, ಚೆನ್ನಾಗಾಗತ್ತೆ. ಇದೊಂದು ನೆನಪಿಟ್ಕೊಳ್ಳಿ. ಫುಲ್ಲು ತುಂಬ ಉರಿನಲ್ಲೇ ಮಾಡ್ತಾ ಇದ್ದರೆ ಲಾಸ್ಟ್ ತನಕ ಅದು ಅಕ್ಕಿ ಎಲ್ಲ ಕೆಳಗಡೆ ಕಪ್ಪಾಗ್ಬಿಡುತ್ತೆ ಅನ್ನ ಎಲ್ಲ. ಹಾಗಾಗಿ ಇನ್ನೇನು ನೀರು ಕಡಿಮೆ ಆಗ್ತಿದೆ ಅನ್ನುವಾಗ ನಾವು ಇರೋ ಅಂತ ಇದೊಂದೂ ಕಡ್ಡಿನೂ ಎತ್ತು ಆ ಕಡೆ ಹಾಕ್ತೇನೆ. ಸ್ವಲ್ಪ ಆಗಲಿ, ಇನ್ನೊಂದು 2 ನಿಮಿಷ ಆಗಲಿ, ಆಮೇಲೆ ನಾನು ಇನ್ನೂ ಉರಿನ ಕಡಿಮೆ ಮಾಡಿಬಿಡ್ತೇನೆ. ನೋಡಿ, ಬೇನ ಒಂದು ಸ್ವಲ್ಪ ಹೋಗಿಸ್ತೀನಿ ವೀಡಿಯೋಗೆ. ಇವಾಗ ನೋಡ್ಬೋದು, ಈಗ ನೀರು ಪೂರ್ತಿ ಕಮ್ಮಿ ಆಗಿದೆ. ಇನ್ನೊಂದು 20% ಇದು ಅನ್ನ ಬೇಯಬೇಕಷ್ಟೆ. ಇದು ನಾನು ಹಬೆನಲ್ಲೇ ಬೇಯಿಸ್ಬಿಡೋಣ. ಈಗ ಮುಚ್ಚಳ ಮುಚ್ಚಿ ಈ ಉರಿ ಕಮ್ಮಿ ಮಾಡ್ತಾ ಇದ್ದೀನಿ ನೋಡಿ. ಈ ಕಡೆ ಇಟ್ಬಿಟ್ಟೆ. ಈ ಹಬೆಗೆನೆ, ಈ ಕೆಂಡದ್ದು ಬಿಸಿಗೆನೆ ಇರೋ ಅಂಥ ಅನ್ನನೂ ಬೆಂದೋಗುತ್ತೆ, ಅಕ್ಕಿ ಬೆಂದೋಗುತ್ತೆ. ಈಗ ಇದಾಯಿತು, ಬಿರಿಯಾನಿ ಆಯಿತು. ಅಪ್ಪ, ನಾನು ನೋಡ್ಬೋದು ಹೇಗಾಗಿದ್ದೀನಿ ಅಂತ. ಹಬೆಗೆ ಫುಲ್ ಮುಖ ಎಲ್ಲ ಉರಿತಾ ಐತೆ. ಫುಲ್ಲು ಗಾಳಿ ಹೋಗೋಕ್ಕೆಲ್ಲೂ ಜಾಗ ಇಲ್ಲ ಜಾಸ್ತಿ. ಇವಾಗ ಹೊರಗಡೆ ಹೋಗಬೇಕು. ಹೊರಗಡೆ ಹೋದರೆ ಒಂದು ಸ್ವಲ್ಪ ಗಾಳಿ ತಗೊಂಡು ಬರ್ಬೋದು ಹೊರಗಡೆ.
ಓ ದೇವ್ರೇ, ಇದೇನಿದು ಮುಖ ಹಿಂಗಾಗ್ಬಿಟ್ಟಿದೆ? ಮುಖ ಎಲ್ಲ ಉರಿತಾ ಇದೆ ಹಂಗೆ ಗಬ ಗಬ ಅಂತ. ಆಲ್ರೆಡಿ ನನ್ನ ಚಾನಲಲ್ಲಿ ಬಿರಿಯಾನಿ ಒಲೆನಲ್ಲಿ ಯಾವ ರೀತಿ ಮಾಡೋದಂತ ಹೋದ ವರ್ಷ ಬಂದಿದ್ದಾಗಲೂ ಒಂದು ಸತಿ ನಾನು ಒಲೆನಲ್ಲಿ ಬಿರಿಯಾನಿ ಮಾಡಿದೆ, ಅದು ಅಪ್ಲೋಡ್ ಮಾಡಿದ್ದೆ. ಇವತ್ತು ಇನ್ನೊಂದು ಸತಿ ಬಿರಿಯಾನಿ ಮಾಡಿದ್ದೆ, ಸಖತ್ತಾಗಿ ಬಂದಿದೆ ಮಾತ್ರ. ಈಗ ಚಿಲ್ಲಿ ಚಿಕನ್ ರೆಡಿ ಮಾಡಿಬಿಡೋಣ ಹೋಗಿ. ಹೀಗೆ ಹೀಗೆ ಸೈಡ್. ಈಗ ಒಲೆಯಿಂದ ಕೆಳಗಡೆ ಇಳಿಸ್ಬಿಟ್ಟೆ, ಯಾಕಂದರೆ ಒಲೆನಲ್ಲಿ ತುಂಬಾ ಬೆಂಕಿ ಇರುತ್ತಲ್ಲ, ಹಾಗಾಗಿ ತುಂಬ ಬೆಂದೋಗುತ್ತೆ ಅಂತ ಹೇಳಿ. ಕರೆಕ್ಟಾಗಿ ಬಂದಿದೆ, ನೋಡ್ಬೋದು, ಉದ್ರುದ್ರಾಗಿದೆ ಅನ್ನ. ನೋಡಿ, ಚೆನ್ನಾಗಿ ಬಂದಿದೆ ದಮ್ ಬಿರಿಯಾನಿ, ಬಾಸುಮತಿ ರೈಸ್ ದಮ್ ಬಿರಿಯಾನಿ. ನೋಡಿದ್ರಲ್ಲ, ಮೆತ್ತಗಂತೂ ಆಗಲಿಲ್ಲ, ಅನ್ನ ಚೆನ್ನಾಗಿದೆ.
Indian Gate.
Indian Gate basmati ರೈಸ್ದು. ಸೊ ಟೇಸ್ಟು ತುಂಬಾ ಚೆನ್ನಾಗಿದೆ ಒಲೆನಲ್ಲಿ ಮಾಡಿರುವಂಥ ಬಿರಿಯಾನಿ. ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಆ ವೀಡಿಯೋಸ್ನ ಮೊದಲಿಗೆ ನೋಡ್ಕೋಬೋದು. ಮಾಡು ಆಮೇಲೆ ನಮ್ಗೆ ಎಡಿಟಿಂಗ್. ಒಲೆನಲ್ಲಿ ಮಾಡಿರೋ ಬಿರಿಯಾನಿ ಟೇಸ್ಟು ತುಂಬಾ ಚೆನ್ನಾಗಿದೆ. ಘಮ ಅಂತೂ ಸೂಪರಾಗಿ ಬರ್ತಿದೆ. ಆಹಾ. ಇವಾಗಲೇ ಟೇಸ್ಟ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ಮಾಡಿಬಿಡ್ತೀನಿ.
ಸ್ವಲ್ಪ ಬಿಸಾಕು, ಸ್ವಲ್ಪ ಬಿಸಾಕು.
ಓಕೆ, ಸ್ವಲ್ಪ ಟೇಸ್ಟ್ ಮಾಡಿಬಿಡೋಣ ನೋಡಿ. ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ.